ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು Mulbagal news YouTube channel.
Mulbagal news YouTube ಚಾನಲ್ಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಳಬಾಗಿಲು ತಾಲೂಕು ಕಪ್ಪಲಮಡುಗು ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿರುವ ಕಪ್ಪಲಮಡುಗು ಗ್ರಾಮದಲ್ಲಿ ಸುಮಾರು 2500 ಜನಸಂಖ್ಯೆ ಇದ್ದು, ಈ ಗ್ರಾಮವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಆಗ್ರಹಿಸಿ ಗ್ರಾಮಸ್ಥರು ಸೇರಿ ಗ್ರಾಮ ಪಂಚಾಯಿತಿಯ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವಿಷಯವನ್ನು ತಿಳಿದುಕೊಂಡು ತಾಲೂಕು ನಿರ್ವಹಣಾಧಿಕಾರಿಗಳು ಸ್ಥಳಕ್ಕೆ ಬಂದು ಸಾರ್ವಜನಿಕರ ತೊಂದರೆಗಳನ್ನು ಸ್ಪಂದಿಸಲು ಮುಂದಾದರು. ಕಪ್ಪಲಮಡುಗು ಗ್ರಾಮದ ಗ್ರಾಮಸ್ಥರು ತಾಲೂಕು ನಿರ್ವಹಣಾಧಿಕಾರಿಗಳಿಗೆ ಘೇರಾವ್ ಹಾಕಿ ಗ್ರಾಮದಲ್ಲಿ ಇರುವ ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನು ಸ್ಥಳ ಪರಿಶೀಲನೆ ಮಾಡಲು ಆಗ್ರಹಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಮೇಲಾಧಿಕಾರಿಗಳು ಗ್ರಾಮದ ಚರಂಡಿಗಳು, ನೀರಿನ ಸಮಸ್ಯೆ, ಕಲುಷಿತ ನೀರು ಹಾಗೂ ಸ್ವಚ್ಛತೆ ಕಾಪಾಡಲು ಪಂಚಾಯಿತಿಯ ಸಿಬ್ಬಂದಿಗೆ ಆದೇಶ ನೀಡಿದರು. ಕಪ್ಪಲಮಡುಗು ಗ್ರಾಮದ ಗ್ರಾಮಸ್ಥರ ಮುಖ್ಯವಾದ ಏನೆಂದರೆ, ಇಷ್ಟು ಜನಸಂಖ್ಯೆ ಇದ್ದು ಸಹ ಕುಡಿಯುವ ನೀರನ್ನು ಪೂರೈಸಲು ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಫಲವಾಗಿದೆ ಎಂದರು. ನೋಡಿ ವೀಕ್ಷಕರೇ, ನಾವು ಸಹ ನೋಡಿದಾಗ ಇಂತಹ ಕಲುಷಿತ ನೀರನ್ನು ಕುಡಿದರೆ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದಲ್ಲಿ ಅನುಮಾನವೇ ಇಲ್ಲ. ನಮ್ಮ ಮುಳಬಾಗಲ್ ನ್ಯೂಸ್ ತಂಡವು ಕಪ್ಪಲಮಡುಗು ಗ್ರಾಮದ ಗ್ರಾಮಸ್ಥರಿಂದ ಮಾಹಿತಿ ಪಡೆಯಲು ಹೋದಾಗ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಂಚಾಯಿತಿಯ ನಿರ್ವಹಣೆಯ ಬಗ್ಗೆ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸಿದರು. ಈ ವಿಷಯವನ್ನು ಮೇಲಾಧಿಕಾರಿಗಳು ಗಂಭೀರವಾಗಿ ಗಮನಕ್ಕೆ ತಗೊಂಡು ಸಾರ್ವಜನಿಕರಿಗೆ ಕುಡಿಯುವ ನೀರಿಗಾಗಿ ಫಿಲ್ಟರ್ ವ್ಯವಸ್ಥೆ ಮಾಡಬೇಕಾಗಿದೆ. ಹಾಗೆಯೇ ಚರಂಡಿಗಳು ಸ್ವಚ್ಛತೆ ಕಾಪಾಡಬೇಕಾಗಿದೆ. ವೀಕ್ಷಕರೇ, ಪ್ರತಿಭಟನೆ ಹಾಗೂ ಮನವಿಗಳನ್ನು ಗ್ರಾಮಸ್ಥರು ಸಲ್ಲಿಸುತ್ತಾನೇ ಇರುತ್ತಾರೆ. ಆದರೆ ಇದಕ್ಕೆ ಪ್ರಾಮಾಣಿಕವಾಗಿ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಿರ್ವಹಣೆ ಮಾಡುವುದ ಜವಾಬ್ದಾರಿ ಇರುತ್ತೆ. ಈ ಮಾತನ್ನು ಅವರಲ್ಲಿ ಮಾತ್ರ ಅರಿವು ಬರಬೇಕಾಗಿದೆ. ವೀಕ್ಷಕರೇ, ಮುಂದೆ ಕಾದು ನೋಡೋಣ ಇವತ್ತಿನ ಮನವಿಗೆ ಎಷ್ಟು ಮಟ್ಟಿಗೆ ನೀಡಿರುವ ಆಶ್ವಾಸನೆ ಈಡೇರಿಸ್ತಾರೆ ಎಂದು.
ಸರ್, ನನ್ನ ಹೆಸರು ಮಂಜುಳಾ ಅಂತ. ಕಪ್ಪಲಮಡುಗು ಗ್ರಾಮದಲ್ಲಿ ನಾನು 40 ವರ್ಷದಿಂದ ಇಲ್ಲಿ ವಾಸವಾಗಿದ್ದೇನೆ. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು ಸರ್. ಕಾಲುವೆಗಳ ಕಾಲುವೆ ಕ್ಲೀನ್ ಮಾಡಿ 5 ವರ್ಷ ಆಗೋಯ್ತು ಸರ್. ಎಲೆಕ್ಷನ್ ಟೈಮಲ್ಲಿ ಮಾಡಿದ್ದಾರೆ ಅಷ್ಟೇ, ಆಮೇಲೆ ಮಾಡೇ ಇಲ್ಲ. ರೋಡುಗಳು ತುಂಬ ವರಸ್ಟಾಗಿದೆ. ಆ ನೀರಲ್ಲಂತೂ ಏನೇನು ಬರುತ್ತೆ ಅಂತ ಗೊತ್ತಾಗಲ್ಲ, ಏನು ಅಷ್ಟು ವರಸ್ಟಾಗಿ ಬರುತ್ತೆ ನೀರು, ಅದನ್ನೇ ಕುಡಿತಾ ಇದ್ದೀವಿ. ತುಂಬ ಸಮಸ್ಯೆ ಇದೆ ಸರ್ ಊರಲ್ಲಿ. ಎಷ್ಟು ಹೇಳಿದ್ರು ದೀಪಸ್ತಂಭಗಳಂತೂ ಬೀದಿಲಿ ಇಲ್ಲೆಲ್ಲ ಕತ್ತಲಲ್ಲೇ ಓಡಾಡಬೇಕು. ಲೈಟ್ಗಳು ಹಾಕ್ಕೊಂಡು ನಾವು ಟಾರ್ಚ್ಗಳು ಹಾಕ್ಕೊಂಡು ಓಡಾಡ್ತಾ ಇದ್ದೀವಿ ಸರ್.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮಾಡ್ತಾರೆ ಸರ್, ಆ ಟೈಮಲ್ಲಿ ಮಾಡ್ತಾರೆ. ಯಾರೋ ಇಲ್ಲ ಯಾರಾದರೂ ದೊಡ್ಡವರು ಜಾತ್ರೆ ಗೀತ್ರೆ ಆದರೆ ಆ ಟೈಮಲ್ಲಿ ಜಾತ್ರೆ ಎಲ್ಲಿ ಹೋಗುತ್ತೆ, ಎಲ್ಲಿ ದೊಡ್ಡವ್ರು ಓಡಾಡ್ತಾರೆ ಅಲ್ಲಿ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತಾರೆ ಸರ್. ಮೊನ್ನೆ ಜಾತ್ರೆ ಆಯಿತು, ಜಾತ್ರೆ ಎಲ್ಲಿ ಬೀದಿಲಿ ನಡೆಯುತ್ತೋ ಅಲ್ಲಿ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ರು ಸರ್. ಯಾರಾದರೂ ನೋಡ್ತಾರೆ ಬರ್ತಾರೆ ಅಂತ. ಬೇರೆ ಟೈಮಲ್ಲಂತೂ ಮಾಡೋದೇ ಇಲ್ಲ, ಹಿಡಿಸ್ಕೊಳ್ಳೋದೇ ಇಲ್ಲ ಸರ್. ಫಿಲ್ಟ್ರ್ ನೀರು, ಒಂದು ಫಿಲ್ಟ್ರ್ ನೀರು ಬಂದಿರೋ ಫಿಲ್ಟ್ರನ್ನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದಾರೆ ಸರ್. ಬರೋ ಈ ಸರಿ ಇನ್ನೂ ಒಂದು ಫಿಲ್ಟ್ರ್ ಬೇಕು ಅಂತ ಕೇಳ್ಕೊತಾನೆ ಇದ್ದೀವಿ, ಹಾಕ್ತೀವಿ ಹಾಕ್ತೀವಿ ಅಂತ. ಅದು ಯಾವಾಗ ಹಾಕ್ತಾರೋ ಅದೇನೋ ಗೊತ್ತಿಲ್ಲ ಸರ್. ಸ್ವಲ್ಪ ನಮ್ಮ ಸಮಸ್ಯೆ ಇದು ಸರ್. ಸರ್, PDO ಮೇಡಮ್ಗೆ ಎಷ್ಟು ಹೇಳಿದ್ರು ಆಯಮ್ಮ ಕಿವಿ ಮೇಲೆ ಹಾಕ್ಕೊಳ್ಳಲ್ಲ ಸರ್. ಆಯಮ್ಮನ ಒಂಥರ ನೆಗ್ಲೆಕ್ಟು. ಎಷ್ಟು ಹೇಳಿದ್ರು ಆಯಮ್ಮನ ತುಂಬಾನೇ ಏನೇನೋ ರೂಲ್ಸ್ಲೆಲ್ಲ ಮಾತಾಡ್ತಾರೆ. ನಮ್ಗಂತೂ ಕೆಲವೊಂದು ರೂಲ್ಸ್ ಗೊತ್ತಿಲ್ಲ, ಹಳ್ಳಿಯವರು ನಾವು, ಕೆಲವೊಂದು ಗೊತ್ತಿಲ್ಲ, ಏನೇನೋ ಹೇಳಿ ಕಳ್ಸ್ಬಿಡ್ತಾರೆ ಸರ್. ಹೋದ್ರೆ ನಮ್ಮ ಸಮಸ್ಯೆ ಇದು ಅಂತ ಹೇಳಿದ್ರೆ ಏನೋ ಒಂದು ಹೇಳಿ ಕಳ್ಸ್ಬಿಡ್ತಾರೆ ಅಷ್ಟೇ. ಆಯಮ್ಮ ಸಮಸ್ಯೆ ಬಗ್ಗೆ ಏನು ಕಿವಿ ಮೇಲೆ ಹಾಕ್ಕೊಳ್ಳಲ್ಲ, ನೋಡೋದೇ ಇಲ್ಲ ಸರ್. ಆಯಮ್ಮನ ನೋಡೇ ಇಲ್ಲ ಸರ್. ಯಾರಾದ್ರೂ ಇವತ್ತು ಬಂದಿದ್ದಾರೆ ಸರ್, ಇವತ್ತೆಲ್ಲ ಬಂದಿದ್ದಾಗ ಇವತ್ತು ಬಂದಿದ್ದಾರೆ ಸರ್ ನಮ್ಮ ಸಮಸ್ಯೆ ನೋಡೋಕ್ಕೆ. ನಾನು ಒಂದು 10 ಸತಿ ಗಲಾಟೆ ಮಾಡಿರ್ತೀನಿ, 10 ಸಲಿಯಿಂದ ಸಮಸ್ಯೆ ಏನಂತ ಬಂದು ನೋಡಿಲ್ಲ ಸರ್ ಅಯ್ಯಮ್ಮನ. ಇವತ್ತು ಬಂದಿದ್ದಾರೆ ಅಯ್ಯಮ್ಮ ಬೀದಿಲಿ ನೋಡೋಕೆ ಸರ್, ಅಷ್ಟೇ ಸರ್. ಇವತ್ತು ಬಂದಿದ್ದಾರೆ ಅಷ್ಟೇ. ಇಲ್ಲ ಯಾವ್ದಾದ್ರು ಜಾತ್ರೆ ಗೀತ್ರೆ ಆದ್ರೆ ಕ್ಲೀನ್ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಮಿಕ್ಕಿದ ಟೈಮಲ್ಲಿ ಮಾಡಲ್ಲ ಸರ್. ಎಲೆಕ್ಷನ್ ಆದ್ರೆ ಮಾಡ್ತಾರೆ.
ನಾನು ಇವತ್ತಿನ ದಿವಸ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿ, ಕಪ್ಪಲಮಡುಗು ಗ್ರಾಮದಲ್ಲಿರುವಂಥ ಪಂಚಾಯಿತಿ ಕಚೇರಿಗೆ ಬಂದಿದ್ದೀನಿ. ಈ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವಂಥ ಕಪ್ಪಲಮಡುಗು ಗ್ರಾಮದಲ್ಲಿ ಅನೇಕ ಮೂಲಭೂತ ಸೌಕರ್ಯಗಳನ್ನು ಗ್ರಾಮಸ್ಥರು ವಂಚಿತರಾಗಿದ್ದಾರೆ. ಮೊದಲನೇದಾಗಿ ಏನೋ ಹೇಳಬೇಕು ಅಂದರೆ, ಈ 2500 ಜನಸಂಖ್ಯೆ ಉಳ್ಳಂಥ ಈ ಗ್ರಾಮದಲ್ಲಿ ಯಾವುದೇ ಆದ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಒಂದು ಇಲ್ಲ. ಮತ್ತು ಸುಮಾರು 150 ಜನ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಸರ್ಕಾರಿ ಶಾಲೆಗೆ ಸೌಲಭ್ಯ ವಂಚಿತರಾಗಿದ್ದಾರೆ. ಒಂದು ಅಂಗನವಾಡಿ ಅನ್ನೋದು ನಮ್ಮ ಗ್ರಾಮಸ್ಥರಿಲ್ಲ. ಒಂದು ಚರಂಡಿ ಆಗಲಿ, ಒಂದು ಕುಡಿಯುವ ನೀರಿನ ಆಗಲಿ, ಇದಕ್ಕೆ ಸುಮಾರು ಸತಿ ನಾನು ಗ್ರಾಮ ಪಂಚಾಯತಿಲಿ ಬಂದು ಮನವಿ ಮಾಡ್ಕೊಂಡಿದ್ರು ಕೂಡ ಯಾರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಯಾರು ಪರಿಹರಿಸಲಿ ಸಮಸ್ಯೆ ಬಗ್ಗೆ ಪರಿಹರಿಸೋಕ್ಕೆ ಯಾರ ಕೈಯಲ್ಲೂ ಆಗಲಿಲ್ಲ. ಇವತ್ತಿನ ದಿವಸ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ಸುಮಾರು ಒಂದು 150 ಜನ ಸೇರಿಕೊಂಡು ಗ್ರಾಮ ಪಂಚಾಯತಿ ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀವಿ. ಅದೇ ಪ್ರಕಾರ ಮುತ್ತಿಗೆ ಹಾಕಿರೋದ್ರಿಂದ ನಮ್ಮ EO ಸಾಹೇಬರು ಬಂದಿದ್ದಾರೆ ಮುಲ್ಬಾಗ್ಲಿಂದ, ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಮನವಿಯಲ್ಲಿ ಬಂದ್ಬಿಟ್ಟು ಕಪ್ಪಲಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಪ್ಪಲಮಡುಗು ಗ್ರಾಮದಲ್ಲಿ ಸುಮಾರು 2500 ಜನಸಂಖ್ಯೆ ಇದ್ದು, ವಾಟರ್ ಫಿಲ್ಟರ್, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅಂಗನವಾಡಿ ಕಟ್ಟಡ, ಒಳಚರಂಡಿ ವ್ಯವಸ್ಥೆ ಶಿಥಿಲವಾಗಿದ್ದು, ಗ್ರಾಮದಲ್ಲಿ ರೋಗ ರುಜಿನಗಳು ಹರಡಲು ಅನುವು ಮಾಡಿಕೊಟ್ಟಂತಿದೆ. ಸದರಿ ಸಮಸ್ಯೆಗಳನ್ನು 15 ದಿನಗಳೊಳಗಡೆ ಇವರೇನಾದರೂ ಬಗೆಹರಿಸ್ಕೊಟ್ಟಿಲ್ಲ ಅಂದರೆ ನಾವು ಅಂಗನವಾಡಿಯಲ್ಲಿ ನೀವು ಮಕ್ಕಳು ಅಲ್ಲಿ ಬೀದಿಯಲ್ಲಿದ್ದಾರೋ ಆ ಮಕ್ಕಳನ್ನ ಈ ಗ್ರಾಮ ಪಂಚಾಯತಿ ಆಫೀಸಲ್ಲಿ ಕರ್ಕೊಬಂದು ಇಲ್ಲೇ ಮಕ್ಕಳಿಗೆ ಅನ್ನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡ್ತೀವಿ. ನಾವು ಕುಡಿಯೋ ನೀರು ಮತ್ತೆ ಈ 15 ದಿವಸದೊಳಗಡೆ ಇವರೇನಾದರೂ ಇದನ್ನು ನಮಗೇನಾದರೂ ಒಂದು ಪರಿಹಾರ ಮಾಡಿಲ್ಲ ಅಂದರೆ ಇನ್ನೊಂದು ಸತಿ ನಾವು ದೊಡ್ಡ ಹೋರಾಟ ಮಾಡೋಕ್ಕೆ ಎಲ್ಲರೂ ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ನಮ್ಮ ಹೆಸರು ಆರ್ ದೇವರಾಜ್ ಅಂತ. ಕಪ್ಪಲಮಡುಗು 2ನೇ ವಾರ್ಡು ಸದಸ್ಯರು ನಾವು. ಈಗ ಈ ನಮ್ಮ ಹುಡುಗರು ಇವರೆಲ್ಲ ಬಂದು ಇದು ಮಾಡಿರೋದಕ್ಕೆ ಮಾಡಿರೋದ್ರಿಂದ
ಮೈಕ್ ಆರಿಸ್ಬೇಡಿ, ಅಲ್ಲೇ ಇಟ್ಕೊಳ್ಳಿ. ಇಲ್ಲೇ ಇಲ್ಲೇ ಮೈ ಇರಿ.
ನಾವೆಲ್ಲ ಬಗೆಹರಿಸ್ತೀವಿ ಅವ್ರ ಕೆಲಸಗಳೆಲ್ಲ. ಒಂದು ವಾರ ಒಳಗಡೆ ಮಾಡಿಸ್ತೀವಿ ಅಷ್ಟೇ.
ಏನು ಕೆಲಸಗಳಿದೆ ಅದೆಲ್ಲ ಮಾಡಿಸ್ಕೊಡ್ತೀವಿ ಅಂತ చెప్పి ప్రాబ్లమ్స్ ఏమైనా చెప్పండి.
ಏನೇನು ಪೆಂಡಿಂಗ್ ಇದಾವ ಇವಾಗ ನಮ್ಮ ರಮೇಶ್ ಅವರು ಏನೇನು ಹೇಳಿದಾರ ಅವೆಲ್ಲ ಮಾಡಿಸ್ಕೊಡ್ತೀವಿ ನಾವು ಒಂದು ವಾರ ಒಳಗಡೆ.
ఎజెండా ఏముందో తీసు.
ಈಗ ನಾವೇನು ವಿಸಿಟ್ ಮಾಡಿದ್ದೀವಿ ಗ್ರಾಮಗಳಲ್ಲಿ, ಆಮೇಲೆ ಗ್ರಾಮಸ್ಥರಿಂದ ಏನು ಸಮಸ್ಯೆಗಳು ಬಂದಿದೆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡೇ ಬಂದಿದ್ದೀವಿ. ಯಾವುದನ್ನು ಹಾಗೆ ಪೆಂಡಿಂಗ್ ಇಟ್ಟಿಲ್ಲ. ಸಮಸ್ಯೆ ಬಂದ ತಕ್ಷಣ ನಾವು ನೋಡ್ತೀವಿ. ಬಟ್ ಈಗ ಹೊಸ ಸಮಸ್ಯೆಗಳನ್ನು ಗ್ರಾಮಸ್ಥರು ಲಿಖಿತ ರೂಪವಾಗಿ ಮನವಿ ಸಲ್ಲಿಸ್ತಾ ಇದ್ದಾರೆ, ಅದನ್ನೆಲ್ಲ ನಾವು ಮಾಡ್ತೀವಿ. ಕ್ಲೀನ್ ಮಾಡ್ತಾ ಇಲ್ಲ ಅಂತ ಹೇಳಿ ಅಂತ ಇದ್ದಾರೆ. ಈಗ ಆಲ್ರೆಡಿ ಕ್ಲೀನ್ ಮಾಡಿದ್ದೀವಿ. ಯಾವುದೇ ಕಾಮಗಾರಿ ನಡೀದಿರೋ ದುಡ್ಡು ಯಾವುದನ್ನೂ ಡ್ರಾ ಮಾಡಿಲ್ಲ. ಬೇಕಾದರೆ ಅದನ್ನು ಯಾರಾದರೂ ಸರಿ ವೆರಿಫೈ ಮಾಡ್ಕೋಬಹುದು. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ, ಫೋಟೋ ಸಮೇತ ಇದೆ. ಯಾವ ಕಾಮಗಾರಿ ಮಾಡಿದಾರೆ ಆ ಕಾಮಗಾರಿ ಜಾಗದಲ್ಲಿದೆ, ನೀವು ಅದನ್ನು ಬೇಕಾದರೆ ವೆರಿಫೈ ಮಾಡ್ಕೋಬಹುದು.
ಅಲ್ಲ, ನಿಮ್ಮ ಗಮನಕ್ಕೆ ಕಪ್ಪಲ್ ಮಡಗು ಸ್ವಚ್ಛತೆ ಇದೆಯಾ? ನಿಮ್ಮೊಂದು ಇದೆ, ಸ್ವಚ್ಛತೆ ಇದೆಯಾ? ಎಲ್ಲ ಸಾರ್ ಅವರು ಈಗ ಹೋಗಿ ವೆರಿಫಿಕೇಶನ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸ್ವಚ್ಛತೆ ಅಂದರೆ ಸರ್ ಈಗ ಯಾವುದೇ ಗ್ರಾಮಗಳು 100% ಸ್ವಚ್ಛತೆಯಿಂದ ಇರೋದಿಲ್ಲ. ಆದರೆ ನಾವು ಎಲ್ಲಿ ಸ್ವಚ್ಛತೆ ಅನ್ನೋದನ್ನ ನಾವು ಕಾಪಾಡ್ತಾ ಇದ್ದೀವಿ. ನಾವು ಇರೋದೇ ಸ್ವಚ್ಛತೆಯನ್ನ ಕಾಪಾಡೋಕ್ಕೋಸ್ಕರ ಅದನ್ನ ಮಾಡ್ತಾ ಇದೀವಿ ನಾವು ಸ್ವಚ್ಛತೆಯನ್ನ.
ಒಂದು 10 ವರ್ಷ ಆಗಿದೆ ಕಾಲುವೆಗೆ ಬ್ಲೀಚಿಂಗ್ ಪೌಡರ್ ಹಾಕಿ, 10 ವರ್ಷ ಆಗಿದೆ ಟ್ಯಾಂಕ್ ಕ್ಲೀನ್ ಮಾಡಿ, ರಸ್ತೆಗಳೆಲ್ಲ ಗುಣಿ ಇಟ್ಕೊಂಡು ಮಳೆ ಬಂದ ಈ ತರ ಇದಾಗುತ್ತೆ.
ಇಲ್ಲ ಇಲ್ಲ, ಹಾಗೇನಿಲ್ಲ,
ಯಾವುದೇ ಕಾಲುವೆಗೆ ಬ್ಲೀಚಿಂಗ್ ಪೌಡರ್ ಇದುವರೆಗೂ ಹಾಕಿಲ್ಲ.
ಇಲ್ಲ, ಎಲ್ಲ ಬ್ಲೀಚಿಂಗ್ ಪೌಡರ್ ಹಾಕಿದ್ದೀವಿ. ಎಲ್ಲ ವಾಟರ್ ಮೆನ್ಸ್ಗೆ ನಾ ಇಶ್ಯೂ ಮಾಡಿರೋ ಇಶ್ಯೂ ರಿಜಿಸ್ಟರ್ ಇದೆ, ಬೇಕಾದ್ರೆ ತೋರಿಸ್ತೀನಿ. ವಾಟರ್ ಮೆನ್ಸ್ ಕರೆಸ್ತೀನಿ, ಬೇಕಾದ್ರೆ ಹೇಳ್ತಾರೆ ಅವರೇ. ಊರುಗಳಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕಿದ್ದೀವಿ.
ನೀರಿನ ಘಟಕ ಬಗ್ಗೆ ನೀವು
ನೀರಿನ ಘಟಕಕ್ಕೆ ಈಗಾಗಲೇ ಮನವಿ ಸಲ್ಲಿಸಿದ್ದೀವಿ. ZP ಇಂದ ಅಪ್ರೂವಲ್ ಆಗಿದೆ. ಈಗ ಅದನ್ನ ಕನ್ಸ್ಟ್ರಕ್ಷನ್ ನಡೆಯುತ್ತೆ ಸರ್. ಮುಂದೆ ಜಾಗ ಐಡೆಂಟಿಫೈ ಮಾಡಿದ್ದೀವಿ.
ಜಾಗ ಎಲ್ಲ ಇದೆ.
ಈಗ ಲಾಸ್ಟ್ ಟೈಮು ನಾವು ಗ್ರಾಮ ಪಂಚಾಯತಿಯಿಂದ ನಿರ್ಮಾಣ ಮಾಡಿರೋ ವಾಟರ್ ಫಿಲ್ಟರ್ ಘಟಕ ಇದೆ, ಆದರೆ ರಸ್ತೆ ಅದನ್ನು ಬಿಟ್ಟಿಲ್ಲ, ಊರಿನ ಗ್ರಾಮಸ್ಥರೇ ಬಿಟ್ಟಿಲ್ಲ. ಅದಕ್ಕೆ ನಾನು ಸರ್ವೆಗೂ ಹಾಕಿದ್ದೆ, ಇದುವರೆಗೂ ಸರ್ವೆಯನ್ನ ಮಾಡಿಲ್ಲ. ಒಂದು ವರ್ಷದ 6 ತಿಂಗಳಾಗಿದೆ ಸರ್ವೆಗೆ ನಾನು ರಿಪೋರ್ಟ್ ಹಾಕಿ, ಆದರೆ ಸರ್ವೆ ಇನ್ನೂ ಮಾಡಿಸಿಲ್ಲ ಸರ್ವೆ ಇಲಾಖೆಯವರು.
ಜನರ ನಾಡಿ ಏನಂದ್ರೆ ಯಾವುದೇ ಕೆಲಸ ಆಗಿಲ್ಲ, ಬಿಲ್ ಮಾತ್ರ ಪಾವತಿ ಆಗಿದೆ.
ಇಲ್ಲ, ಆ ಥರ ಯಾವ ಕಾಮಗಾರಿನೂ ನಡೆದಿಲ್ಲ. ಕಾಮಗಾರಿ ಆಗಿರೋದಕ್ಕೆ ಮಾತ್ರನೇ ಬಿಲ್ ಪಾವತಿ ಆಗಿದೆ, ಯಾವುದಕ್ಕೂ ಆ ಥರ ಆಗಿಲ್ಲ.
ಚುನಾವಣೆ ಇರೋದ್ರಿಂದ ಏನೋ ಈಗ ಮೂಲಭೂತ ಸೌಕರ್ಯ ಕೇಳ್ತಾ ಇದ್ದಾರೆ. ಈಗ ಕಪ್ಪಲಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿ ಈ ಗ್ರಾಮದಲ್ಲಿ ಅದೇನಾಗಿದೆ, ಅದು ಮೂಲಭೂತ ಸೌಕರ್ಯ ನಾನು ಆದಷ್ಟು ಬೇಗ ಮಾಡಿಸ್ಕೊಡೋಕೆ ಕ್ರಮ ತಗೋತೀನಿ. ಏನೇನಾಗಬೇಕು ಅಂತ ಇವ್ರು ಮನವಿ ಸಲ್ಲಿಸ್ತಾ ಇದ್ದಾರೆ ರಮೇಶ್ ಅವರು ಮತ್ತು ಎಲ್ಲ ಗ್ರಾಮಸ್ಥರು. ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿದ್ದೀನಿ. ಮತ್ತು ಏನಾಗಿದೆ ಆ ಬಿಲ್ಸ್ಗಳು ಎನ್ಕ್ವೈರಿ ಮಾಡಿ ಅದನ್ನು ತಪ್ಪು ಮಾಡಿದರೆ ಅದನ್ನು ಕ್ರಮ ತೊಗೊತೀನಿ.
ತಮ್ಮ ಗಮನಕ್ಕೆ ಇದಕ್ಕೆ ಮುಂಚೆ ಯಾವುದು ಬರಲಿಲ್ಲ ಸರ್.
ಯಾವುದೂ ಇಲ್ಲ. ನಾವು ಈಗ ಸದ್ಯ ನಾನು ಹೊಸ್ದಾಗಿ ಬಂದಿರೋದು, ನಾನು ಬಂದು ಈಗ ಒಂದು 15 ದಿನ ಆಗಿದೆ.
ನೀವು ಹೊಸಬ್ರು ಬಂದಿರೋದು.
ರಿಪೋರ್ಟ್ ಮಾಡ್ಕೊಂಡು ಅದೇನಾಗಿದೆ ರೆಕಾರ್ಡ್ಸ್ಗಳನ್ನ ಪರಿಶೀಲನೆ ಮಾಡಿಬಿಟ್ಟು ತಪ್ಪೇನಾರು ಆಗಿದ್ರೆ ಕ್ರಮ ತಗೊಳ್ಳೋಕ್ಕೆ ನಾನು ಶಿಫಾರಸು ಮಾಡ್ತೇನೆ.
ಅಲ್ಲ, ನಾ ಹೇಳ್ತಿರೋದು ನೀವು ಸಮಸ್ಯೆ ಹೇಳಿಲ್ಲ. ಈಗ ನಿಮ್ ಸಮಸ್ಯೆ ಮನವಿ ಕೊಟ್ಟಿದ್ದಾರೆ, ನೀವು ಈಗ ಅದನ್ನ ವಾಚ್ ಮಾಡಿದ್ರಿ, ಪರೀಕ್ಷೆ ಮಾಡಿದ್ರಿ, ಅದ್ರ ಬಗ್ಗೆ ತಾವು ಹೇಳ್ತೀರಿ, ನೀವೇ ಒಪ್ಕೊಂತೀರಿ.
ಸಮಸ್ಯೆ ಈಗ ಟ್ಯಾಂಕ್ ಸ್ವಚ್ಛತೆ ಇಲ್ಲ ಅಂತ ಅದನ್ನು ಗೊತ್ತಾಗಿದೆ. ಈಗ ನಾನೇ ಹೋಗಿದ್ದೆ, ಈಗ ಆದಷ್ಟು ಬೇಗ ಅದನ್ನು ಮಾಡಿಸ್ಕೊಡ್ತೀನಿ.
ವಾಟರ್ ಮ್ಯಾನ್ ಕರೆಸಿ ಅವ್ರಿಗೆ ಹೇಳಿದ್ದೀವಿ.
ವಾಟರ್ ಮ್ಯಾನು ಕರೆದು ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, PDOಗೂ ಹೇಳಿದ್ದೀನಿ. ಸದ್ಯದಲ್ಲೇ ನಾನು ಆದಷ್ಟು ಬೇಗ ಮಾಡಿಸ್ಕೊಡ್ತೀನಿ.
ಇಮಿಡಿಯೇಟ್ ಅದ್ರ ಬೇಕಾದ ಏನು ಮೆಟೀರಿಯಲ್ಸ್ ಬೇಕೋ ಅದು ತೆಕ್ಕೊಟ್ಟು ಒಂದು 2-3 ಡೇಸಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ.
ಅದು ಮೆಟೀರಿಯಲ್ಸ್ ಕೊಟ್ಬಿಟ್ಟು ಬೇಗ ಮಾಡಿಸ್ಕೊಡ್ತೀನಿ.
ಕುಡಿಯೋ ನೀರು ಒಂದು ಟ್ಯಾಂಕ್ ಮಾಡಬೇಕು ಅಂತ ಅವ್ರದ್ದೊಂದು ಇದಿದೆ. ಯಾಕಂದ್ರೆ ಫ್ಲೋರೈಡ್ ವಾಟರ್
ಒಂದು 2-3 ದಿನದಲ್ಲೇ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ, ನಾನು ಕ್ರಮ ತಗೊಂತೀನಿ.
ಇಷ್ಟು ವರ್ಷಗಳಿಂದ ಅದು ಆಗ್ತಿಲ್ಲ. 2000 ಮನೆಗಳಿರೋ ಕಡೆ ನೀವು ಒಂದು 300-400 ಜನ ಮನೆಗಳಿರೋ ಕಡೆನೇ ರೆಡಿ ಆಗ್ತಿದೆ. ಆದರೆ 2000 ಮನೆಗಳಿರುತ್ತೆ ಕುಡಿಯೋ ನೀರಿನ ಸೌಲಭ್ಯ ಒಂದು ಘಟಕ ಇಲ್ಲ. ಯಾಕೆ ಅದನ್ನು
ಅದು ಆಲ್ರೆಡಿ ಜಾಗ ಅಲ್ಲಿದೆ ಸರ್, ಅಲ್ಲಿ ಜಾಗ ಐಡೆಂಟಿಫೈ ಮಾಡಿದ್ದಾರೆ.
ಈಗಾಗಲೇ
ಮೆಟೀರಿಯಲ್ಸ್ ಅಲ್ಲಿ ನೋಡ್ಕೊಂಡು ಬಂದ್ವಿ ಈಗ ಜಾಗ.
ನಾವು PDO ಸರ್.
ಅಲ್ಲ, ನಾನು MIS coordinator, taluk MIS coordinator ನಾನು.
ಈಗ ನಾನು ನೋಡಿದ್ದೀನಿ. ಈಗ ಜಾಗ ಈಗ ನೋಡ್ಕೊಂಡು ಬಂದೆ. ಆದಷ್ಟು ಬೇಗ ಅದು AW ಹತ್ರ ಮಾತಾಡಿ RWS ಅದನ್ನು ಕ್ರಮ ವಹಿಸ್ತೇನೆ.